ತೇ ಕಾಂಡೆ ಪೂಯ್ಲಕ್ಕನೆ ಪಲ್ಲೆ. ಯಾನ ನಿಕ್ಲೆಗ್ ಅಲ್ಲೇ ಮೆಂಚಿ ದಕ್ಕಿನ ಚೂರು ಗಸಿಯಾಡ್ ಬಂದು ಸ್ಲೋ ಟೆಪ್ಪಾಡು. ಹಾಯ್, ಗುಡ್ ಮಾರ್ನಿಂಗ್ ಮಾತ್ರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತ್ರೆಗ್ಲ ಸ್ವಾಗತ. ಗಂಟೆ ಆತನ ಏಳು ಆಂಡಲ ಕತ್ತಲೆ ಆತನು. ಬರ್ಸದ ಮೋಡ ತೋಜಿದನು, ಜೋರು ಬರ್ಪಿನ ಅಂದಾಜಿಂಡು. ಅಂಚದ ಕೋಡೆ ಯಾನ್ ರಾತ್ರಿ ಇಡ್ಲಿಗೆ ಕಡದಿದ್ದಿತ್ತೆ. ಅಂಚದ ಇನ್ನಿತ್ತೆ ಯಾನ್ ಐಕ್ ಉಪ್ಪು ಪಾಡ್ದು ಐನ್ ರೆಡಿ ಮಲ್ತೊಂದುಲ್ಲೆ. ಕಾಂಡೆ ದೋಸೆ ಮಲ್ತೊಂದುಲ್ಲೆ ಯಾನ್. ದೋಸೆ ಬೋಡುಗೆ ಎಂಕ್ ಇಡ್ಲಿ ಬೋಡು, ಅಕ್ಲೆಗ್ ದೋಸೆ ಬೋಡು. ಅಂಚಾದ್ ಅಕ್ಲೆಗ್ ದೋಸೆ ಮೈತೊಂದುಲ್ಲೆ. ದೋಸೆಗೆ ಏನು ಕಾಂಡೆಲ ಹಾಕುದು ತೆತ್ತಿದ ಗಸಿ ಮಲ್ತಿತ್ತೆ. ಪಂಡ ಕೋಡೆ ತಂದೂರಿ ಇತ್ತಂಡು, ಅಂಚಾದ್ ಕೋಡೆ ಅವು ಖಾಲಿ ಆದಿತ್ತಂಡು ಕೋಡೆನೆ. ಅಂಚಾದ್ ಇನಿ ಕಾಂಡೆಲ ಹಾಕದು ಒಂಜಿ ಎರಡು ಮೂಜಿ ತೆತ್ತಿದ ಗಸಿ ಮಲ್ತಿತ್ತೆ. ಅಂಚಾದ್ ದೋಸೆಗ್ಲ ಆಪುಂಡು, ಇಡ್ಲಿಗ್ಲ ಆಪುಂಡು ಪಂದ್. ಹಸ್ಬೆಂಡ್ ದೀಪ ದೀವೊಂದುಲ್ಲೆರ್. ದೀಪ ದೀದ್ ಕಸಾಯ ಪಾಡ್ದಾರ್ ಬೊಕ್ಕ ಪೋಪೆರ್. ಐಡ್ ಬೊಕ್ಕ ಯಾನ್ ಮುಲ್ಪ ಇಡ್ಲಿ ಪ್ರಿಪೇರ್ ಮಲ್ತೊಂದುಲ್ಲೆ. ಅಕ್ಲೆ ದೋಸೆ ಇತ್ತಂಡ ಎಂಕ್ ಇಡ್ಲಿ ಬೋಡುಂದು. ದಾಯೆ ಪಂಡ ಕೋಡೆದ ತಂದೂರಿದ ಚಿಕನ್ ಒರಿದಿತ್ತಂಡ, ಅಂಚಾದ್ ಇನಿ ಇಡ್ಲಿ ಮಲ್ತಂಡ ಐಕ್ ಕಾಂಬಿನೇಷನ್ ಆದ್ ದಾಲ ಚಿಕನ್ ದಾಲ ಮಲ್ಪುಲಿ ಪಂದ್ ಯಾನ್ ಮುಲ್ಪ ಕಾಂಡೆ ಒರಿದಿನ ಬಂದಡ್ ಇಡ್ಲಿ ಮೈತೊಂದುಲ್ಲೆ. ಹಾಯ್ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಫುಲ್ ಬರ್ಸ ಕಾಂಡೆನೆ, ಫುಲ್ ಬರ್ಸ ಶುರು ಆತಂಡ. ಕಾಂಡೆದ ಎಂಗ ತಿಂಡಿ ಪೂರ ಆಂಡ್. ದೋಸೆ ಮಲ್ತಿತ್ತೆ ಬಾಲೆಗ್, ಹಸ್ಬೆಂಡ್ಗೆಲ್ಲ ದೋಸೆ. ಬೊಕ್ಕ ಇತ್ತೆ ಯಾನ್ ಇಡ್ಲಿ ರೆಡಿ ಮಲ್ತಿನ ಹತ್ರ ಬಾಲೆಗ್ ಶಾ ಬಾಲೆನ ಶಾಲೆಯಲ್ಲಿ ಎತ್ತ ಬರೆಂಡು. ಆಯ್ಗೆ ಟಿಫಿನ್ಗೆ ಮ್ಯಾಗಿ ಮಲ್ಪರೆಂಡು. ಪಂಡ ಆಯ್ಗ್ ಮ್ಯಾಗಿ ಬೋರ್ಡ್ಗೆ ಮಾತೆಲ್ಲ ಕನಪೇರಮ್ಮ ಈರೆಂಗ್ ಮಲ್ತು ಕೊರ್ಪುಜರ್ ಪನ್ಪಿ. ಐಕ್ ಕೋಡೆ ಪಾಪ ಮೇರೆಗ್ ಬೇಜಾರಾದ್ ಪೋದು ಇಲ್ಲಡೆ ಬತ್ತಿನಾರ್ ಪೋದು ಪಿರ ಪತ್ತೊಂಬತ್ತೀರ್ ಮ್ಯಾಗಿ ಪಂಡೆತ ಬಂದು. ಅಂಚದು ಗೊತ್ತುಜ್ಜಿ, ಸುಮಾರು ಜೋರು ಬರ್ಸ ಬರೋದುಂಡು, ಕತ್ತಲೆ ಪಾಡ್ದನು, ಒಂಜಿ ಮೈಟ್ ತಿಡಿಲ್ ಬರೋದುಂಡು. ಅಂಚ ಹಸ್ಬೆಂಡ್ ಬರ್ಪೆರ ಇಜ್ಜ ಗೊತ್ತುಜ್ಜಿ ಎಂಕ್, ಲೆತ್ತಂಪೋರೆ ಪನೋಡು. ಅಂಚ ಕಾಂಡೆ ಕಾಂಡೆನೆ ಜೋ ತಿಳಿಲ್ಲ ಬರೋದುಂಡು. ಆ ತೂಡು ಇಂಚಿನ ಅಂದ್ ಬಾಲೆನ ಯಾನೆಲೆ ತೋಪಿನದ ಹಸ್ಬೆಂಡ್ ಬರ್ಪೇರ ಅಂತ ರಬ್ಬರ್ ಪೈನ ಟಿಫಿನ್ ಪೂರ ರೆಡಿ ಮಲ್ಪುಗ. ಆಯ್ಗೆ ಟಿಫಿನ್ಗೆ ದೋಸೆ ಪಾಡ್ದು ಕೊರಿಯೆ ಪೂರ ಕಟ್ ಮಲ್ತ್ ಪಾಡೊಂದುಲ್ಲೆ. ದಾಯೆ ಪಂಡ ಕಟ್ ಮಲ್ತದ ಪಾಡ್ಜಿಂಡ ಆಯ್ಗೆ ತಿನ್ರೆ ಬಂಗ ಆಪುಂಡುಗೆ. ಬೊಕ ಸಾಂಬಾರ್ಗ್ ಫೈವ್ ರುಪೀಸ್ ಕೊರ್ಪೆ. ಆಯ್ನ ಸ್ನ್ಯಾಕ್ಸ್ಗೆ ಯಾನ್ ಮ್ಯಾಗಿ ಮಲ್ತ್ ಕೊರಿಯೆ. ಯಾನೆ ಬಾಲೆನ ಶಾಲೆಗೆ ತಂಪೊಂದುಲ್ಲೆ. ಒಂತೆ ಮೋಡ ಆಂಡ್ ಅವು ಲೈಟ್ ತೆಕ್ಕಾದಿಸಿ ಒಂತೆ ಮೋಡ ಆಂಡ್ ಹಣ ದಾದ ಅಲ್ಪುನ್ ಸುಮಾರು ಪೊರ್ತಾಂಡ್ ಸುಮಾರು ಪೊರ್ತಾಂಡ್ ಅಂಚಾದ್ ಯಾನೆಲೆ ಪೋಡಾಪುಂಡು. ಯಾನಿಕ್ಲೆ ಬೊಕ್ಕ ತಿಕ್ಕುವೆ ಬಾಲೆನ ಶಾಲೆಗ್ ಬುಡ್ದು ಬತ್ತು ತಿಕ್ಕುವೆ ಯಾನಿಕ್ಲೆಗ್. ಪೋನಾಗ ವೀಡಿಯೋ ಮಲ್ಪರೆ ಆಪುಜಿ ಒಂಜಿ ಮೈಟ್ ಕೂಡ ಆಯ್ನ ಬ್ಯಾಗ್ ಪೂರ ಯಾನೆ ಪತ್ತು ನೋಡು. ಅಂಚಾದ್ ಯಾನಿಕ್ಲೆಗ್ ಬಾಲೆಗ್ ಶಾಲೆ ಬುಡ್ದು ಬೊಕ್ಕ ತಿಕ್ಕುವೆ. ಬಾಲೆನ ಶಾಲೆಗೆ ಬುಡ್ದು ಬತ್ತೆ. ಬುಡ್ದು ಬನ್ನಾಗ ಯಾರು ವೀಡಿಯೋ ಮಲ್ಪೊಡುಂದೇ ನೀನು ಎಂಕ್ ಪೋಡಿಗೆ ಆಪುಂಡು. ದಾಯೆ ಪಂಡ ಸಡನ್ಲಿ ಇತ್ತೆ ನಮಕ್ ತೆಡ್ಲ್ದ ಪಂಡ್ರೆ ಆಪುಜಿ, ಸಡನ್ ಬರ್ಪಿನ ತೆಡ್ಲು. ಅಂಚಾದ್ ಎಂಕ್ ಪೋಡಿಗೆ ಆಂಡ್ ಮಲ್ಪೆರೆ ಸಾದಿಡ್ ಬನ್ನಾಗ. ಅಂಚಾದ್ ಎನ್ನ ಫ್ರೆಂಡ್ ಒಂಜಿ ಫೋನ್ ಮಲ್ತಿತ್ತೇರ್ ಫಾರಿನ್ ಹಿಡ್ದು ಫೋನ್ ಮಲ್ತಿತ್ತಲ್ಲ ಫಾರಿನ್ ಹಿಡ್ದು ಎಂಕ್ ಅಂಡ ಪಾತೆರ್ಲ ಪೋಡಿಗೆ ಆಂಡ್. ಆಂಡ ಪಾತೆರ ಬತ್ತೆ ಬಟ್ ಅವು ನೆಟ್ವರ್ಕ್ ಇಜ್ಜಂದೆ ಕಟ್ಟಾಂಡ್. ಅಂಚಾದ್ ಇಲ್ಲಾಗ ಎತ್ತಿಯನ್ನ ಕಾಂಡೆ ದಾಲ ತಿನ್ಪುಜಿ ನಿಕ್ಲೆ ಗೊತ್ತುಂಡು. ಅಂಚ ಗಂಟೆ ಒರ್ಂಬರೆ ಆತಂಡು. ಎನ್ನ ಹಸ್ಬೆಂಡ್ ಬಂತೀರು ಕಾಂಡೆ ಪೂರ ತಿನ್ನೋದು ತಿನ್ನಂದೆ ಕುಲ್ಲೋಡ್ಚಿ ದಾಯೆ ಪಂಡ ಅಂಚಿಂಚಿನ ಪ್ರಾಬ್ಲಮ್ಸ್ ಆಪುಂಡು ಎಂಕ್ ಪೋಡಿಗೆ ರಟ್ಟ ಬಿಡ್ತೇರು. ಅಂಚಾದ್ ಕಾಂಡೆ ರಪ ರಪ ಒಂಚೂರು ತೆತ್ತಿದ ಸಾರು ಮಲ್ತಿತ್ತೆ. ಇಡ್ಲಿಗಾವಡು ಪಿರ ದೋಸೆಗಾವಡು ಪಂದ್ ಅಕ್ಲೆಗ್ ಕ ಒಂಜಿ ಎರಡು ಮೂಜಿ ತೆತ್ತಿ ಪುಡತ್ ಪಾಡ್ದು ಸಾರು ಮಲ್ತೀನಿ. ಅಂಚಾದ್ ಇತ್ತೆ ನಮ್ಮ ಇಡ್ಲಿ ತಿನ್ಕ. ಇಡ್ಲಿ ಮಸ್ತ್ ಸಾಫ್ಟ್ ಆತನು ಬಟ್ ತೆತ್ತಿ ಸಾರ್ಗ್ ಅವು ಕಾಂಬಿನೇಷನ್ ಅತ್ತು. ಅಂಚಾದ್ ಎಂಕ್ ಆತ್ ಇಷ್ಟ ಆಯ್ಜಿ ತಿನಿಯರೆ. ತಿಂಡಿ ಪೂರ ತಿಂದಾಂಡ್. ತಿಂಡಿ ತಿಂದು ಚೂರು ಎಡಿಟಿಂಗ್ ಮಲ್ತೆ. ಎಡಿಟಿಂಗ್ ಮಲ್ತದು ಕುಂಟು ಅರ್ಧಗ ಪಂಡ ಕುಂಟು ಸರ್ಪುಡು ಪಾಡ್ದೆ ಅರ್ಧಗ ಪಂಡ ಚೂರು ಎಕ್ಕಡ ಮುಟ್ಟ ಬೊಲಿಕಿರಿತ್ತನು ಇತ್ತೆ ಬರ್ಸ ತೋಜಿಂಡು. ಕಜಿಪ್ ಮಲ್ಪುಗ ಪಂಡ ಕರೆಂಟ್ ಇಜ್ಜಿ. ಅಂಚ ಯಾನ್ ಚಿಕನ್ ನೀರುಡು ಪಾಡ್ದಿತ್ತೆ ಕಾಂಡೆ. ನಾನು ಕರೆಂಟ್ ಇಜ್ಜಿ ಪಂಡಂಡ ಐನ್ ದಾಲ ಮಲ್ಪುಲಕ ಇಜ್ಜಿ. ಫ್ರಿಜ್ ಇಡೆ ಪಿರ ದಿಯೋಡು, ಫ್ರಿಜ್ ಇಡ್ಲ ದಿಯರ ಕರೆಂಟ್ ಇಜ್ಜಿ. ತುಲೆ ಮೂಲು ಚಿಕನ್ ನೀರು ಪೋರೆ ಅಂದೀತೆ ಕಟ್ ಮಲ್ದಿಜಿ ಮಾತ್ರ ನನ್ನ ಮಲ್ಪೋಡು. ಇತ್ತೆ ನೇನು ದಾಲ ಅಲ್ಪಲಕ ಇಜ್ಜಿ ಯಾನ್. ಅಂಚ ಮಧ್ಯಾಹ್ನಗ್ ಕಜಿಪುಂಡು ತೆತ್ತಿದ ತೆತ್ತಿದ ಕಜಿಪುಂಡು. ಬಟ್ ಯಾನಿನಿ ಮಧ್ಯಾಹ್ನ ಪುಳಿ ಇನಿ ಮಧ್ಯಾಹ್ನ ಪುಳಿ ಮುಂಚಿ ಮನ್ಪೊಡು ನೀನಿ ಆಯ್ಜಿ. ತುಕ್ಕ ಕರೆಂಟ್ ಬತ್ತುಂಡ ಮಧ್ಯಾಹ್ನಗ್ ಪುಳಿ ಮುಂಚಿ ರೆಡಿ ಆಪುಂಡು, ಇಜ್ಜಿಂಡ ಇಜ್ಜಿ. ನೇನು ಫ್ರಿಜ್ ಇಡೆ ದಿಯೋಡು. ಕರೆಂಟ್ ಕಾತು ಕಾತು ಸಾಕಾಂಡ್. ಒಂಚೂರು ಪಿದಾಯ್ಡ್ ಬೊಲ್ಕಿರ್ ಬತ್ತುಂಡು. ಅಂಚಾದ್ ಕುಂಟು ಸರ್ಪುಡು ಪಾಡ್ದಿತ್ತಿನ ನಾನು ರಪ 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 ಅರ್ತಿಯೆ.
ಹಬ್ಬಿ ಬತ್ತೀರು ಒಣಸ್ ಮಲ್ತೊಂದುಲ್ಲ. ಒಂಚೂರು ಬೇಗ ಬತ್ತೀನಿ ಯಾರು ಈಚೆ ನಾನು ತೆತ್ತಿ ಬೇಯ್ಪಾದಿನ ಕಂಡ್ರೆ ಬಂದಿರುತ್ತೆ. ಚೂರು ಬೇಗ ಹತ್ತೀರು ಅಂಚದ ಎಂಗ್ಲಿತ ಖಾಲಿ ತೆತ್ತಿ ಸಾರು ಒಣಸ್ ಮಲ್ತೊಂದುಲ್ಲ. ಅಭಿ.
ಬೆಚ್ಚ ಎಂಚ?
ಹಾಂ.
ಬೆಚ್ಚ.
ಬೆಚ್ಚಿತ್ತೆ ಯಾನು ಬೆಚ್ಚ ನೀರು ಬಾಡ್ನಿ. ಓಕೆ, ಯಾನ್ ಕರೆಂಟ್ ಬೈಜಿ. ಏತ್ ಗಂಟೆ ಅವೆ ಕರೆಂಟ್ ಬಂದಾಗ?
ಹೆಂಗ್ ಗೊತ್ತು?
ಇನಿ ಮಂಗಳವಾರ ಅಂಚ ಗೊತ್ತುಜ್ಜಿ ಬಯ್ಯಗೆ ಬರ್ಪುಣ ಅಂದೆ. ತುಕ ಏಪ ಬರ್ಪುಣು ಒಂದು ಕರೆಂಟ್ ದನೆ ಟೆನ್ಷನ್ ಎಂಕ್ಲೆಗೆ ಯಪ್ಪೋ. ಅಂಚ ಯಾನ್ ಒಣಸಾದಿಗ್ಲೆಗ್ ತಿಕ್ವೆ. ಒಣಸಾದ್ ಒಂಚೂರು ರೆಸ್ಟ್ ಮಲ್ತೆ. ರಡ್ಡ್ ಗಂಟೆನಾಗ ಕರೆಂಟ್ ಬತ್ತಂಡು. ಅಂಚಾದ್ ಯಾನ್ ಮುಲ್ಪ ರಪ ರಪ್ಪ ಪುಳಿ ಮುಂಚಿಗ್ ಸಾಮಾನು ಜೆತ್ತೊಂದುಲ್ಲೆ. ಮುಲ್ಪ ಓಡ್ದಿತ್ತೆ. ಓಡುಗು ಒಂಜಿ ಮುಷ್ಟಿದಾತ್ ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ ಬೊಕ್ಕ ಎಡೆ ಮುಂಚಿ ಪಾಡ್ದು ಏನ್ ನೇನು ಡ್ರೈ ಪೊತ್ತೊಂದುಲ್ಲೆ ಯಾನ್. ಮಸಾಲೆ ಫ್ರೈ ಮಲ್ತಿನ ರೆಡಿ ಆಂಡ್. ನಾನು ಒಂಜಿ ನೇನು ಪ್ಲೇಟಿಗೆ ಬಟ್ಟಲ್ಗೆ ಗೆತ್ತೊಂದುಲ್ಲೆ. ಅವೇ ಓಡ್ಗ್ ಯಾನ್ ಮುಲ್ಪ ಗರಂ ಮಸಾಲೆದ ಪೂರ ಐಟಮ್ಸ್ ಗೆತ್ತೊಂದುಲ್ಲೆ. ಏಲಕ್ಕಿ ಬುಡ್ದು, ಏಲಕ್ಕಿ ಜನ ಅಂಡ ಅಂಚಾದ್ ಈತ್ ಐಟಮ್ಸ್ನ ಯಾನ್ ಫ್ರೈ ಮಲ್ತೊಂದುಲ್ಲೆ. ನೇನ್ಲ ಅವೇ ಪ್ಲೇಟಿಗೆ ಪಾಡೊಂದುಲ್ಲೆ. ಮುಂಚಿ ಯಾನ್ ಒಂಜಿ ಮುಷ್ಟಿದಾತ್ ಮುಂಚಿ ಬೊಕ್ಕ ಒಂತೆ ಕುದ್ದೆ ಮುಂಚಿ ಗೆತ್ತೊಂದುಲ್ಲೆ. ಪುಳಿ ಮುಂಚಿಗೆ ಒಂತೆ ಖಾರ ಇತ್ತನ ಲಾಯ್ಕ್ ಆಪುಂಡು. ನೇನ್ ಯಾನ್ ಎಣ್ಣೆ ಪಾಡ್ದು ಪೊತ್ತೊಂದುಲ್ಲೆ. ಏನ್ ಸಮ ಫ್ರೈ ಮಲ್ತದು ಬೊಕ್ಕ ಅವೇ ಪ್ಲೇಟಿಗೆ ಯಾನ್ ಪಾಡೊಂದುಲ್ಲೆ. ಮುಂಚಿಲ್ಲ ಬಟ್ಟಲಿಗೆ ಗೆತ್ತೊಂದುಲ್ಲೆ. ಬಟ್ಟಲಿಗೆ ಒಂಜಿ ಎಲ್ಯ ತುಂಡು ಪುಳಿ ಬೊಕ್ಕ ಮಂಜಲ್ ಬೊಕ್ಕ ಒಂತೆ ಪತ್ತೆ ಸಳ್ಳು ಬೆಳ್ಳುಳ್ಳಿ ಗೆತ್ತೊಂದುಲ್ಲೆ. ದಾಯೆ ಪಂಡ ಬೆಳ್ಳುಳ್ಳಿ ಎಲ್ಯ ಐಕೋಸ್ಕರ. ಚಿಕನ್ದ ಪೀಸ್ ಮಲ್ಲ ಮಲ್ಲ ಇತ್ತುಂಡು. ಯಾನ್ ಮೂರ್ದು ಪೂರ ಎಲ್ಯ ತುಂಡು ಗೆತ್ತೊಂಡೆ. ಐರ್ದೊಕ್ಕ ಯಾನ್ ಕಡಾರೆ ಪಾಡ್ದು ಬಾಲೆನ್ ಶಾಲೆ ಹಿಡ್ದು ಲೆತ್ತೊಂಬತ್ತೆ. ಆಯೆ ತೂಲೆ ದಾದನಾ ಶಾಲೆ ಮಲ್ತೊಂಬೈದೆ ಮಹಾಮಲ್ಲ ಕಾರ್ಯ ದಾದಂದು ಆಯಡ ಬಾಯ್ಡೆ ಕೇನ್ಗ. ಏನ ದಕ್ಕೊಂದು ಬೈದ ಬನ್ನಾಗ? ಏನ ದಕ್ಕೊಂದು ಬೈದ ಬನ್ನಾಗ? ಹಾ, ಪಪ್ಪ ಕೆಂಡ ದಾದ ಪನ್ಪ? ಈ ದಕ್ಕೊಂಬೈದಾತ ಪಪ್ಪ ಕೆಂಡ ದಾದ ಪನ್ಪ? ಹಾ, ಪಪ್ಪ ಕೆಂಡ ದಾದ ಪನ್ಪ?
ಏನೇ ತುಲೆ ಮೆಗ್ ಬೊಳ್ಳಿದ ಕೈಟಿತ್ತನು ದಕ್ಕೊಂದು ಬೈದೆ. ಹಾಂ, ಎಲ್ಲ ಶಾಲೆ ನಾಡ್ದು ಕನಲೆ ಮ್ಯಾಮಡ ಪಲ್ಲೆ. ಹಾಂ, ಅವೇ ಮ್ಯಾಮಡ ಪನೋಡೆಲ್ಲ. ಹಾಂ.
ಭಯ ಬಂದ್ರ.
They ಕಾಂಡೆ ಪೂಯ್ಲಕ್ಕನೆ ಪಲ್ಲೆ.
ನಾನು ಭಯ ಬಂದೆ.
They.
ಬಂದೆ ಭಯ.
They ಇನಿ ಪಂತಿಜರ ಮ್ಯಾಮಡ?
ಬಂತೆ.
ಹಾಂ, ಎಲ್ಲ ನಾಡ್ದೀವೇರಾರ ಅವೇ. ಹಾಂ, ಪಪ್ಪಡ ಪಲ್ಲೆ ಬತ್ತಿಲಕನೆ. ಹ್ಞೂ. ಕೆಲವೊಂಜಿ ಮೆಮೊರಿನ ನಮ್ಮ ನಿಜವಾದ ಕ್ಯಾಪ್ಚರ್ ಮಲ್ಪರೆ ಆಪುಜಿ. ಏಪಾಂಡ್ಲ ತೂನಗ ಬೋರ್ಡ್ ಆಪುಂಡು ಪಂದ್ ಆಯ್ನ ಕ್ಯೂಟ್ನೆಸ್ನ ಯಾನ್ ಮುಲ್ಪ ಯಾನ್ ವೀಡಿಯೋ ಮಲ್ತೀನಿ. ನನ ಕಜಿಪ್ ರೆಡಿ ಮಲ್ಪೊಡು. ಚಿಕನ್ ಬೇಯ್ಪಾವುನ ವೀಡಿಯೋ ಯಾನ್ ಶೇರ್ ಮಲ್ದಿಜಿ, ಮಾತ್ರೆಗ್ಲ ಆಲ್ರೆಡಿ ಗೊತ್ತುಂಡು, ಐಕೋಸ್ಕರ ಯಾನ್ ಶೇರ್ ಮಲ್ದಿಜಿ. ಎಂಗ್ಲ ಪುಳಿ ಮುಂಚಿ ರೆಡಿ ಆತಂಡ. ಎಂಕ್ ನನಲ ಒಂಚೂರು ಗಸಿ ಆವೊಡು, ಐಕೋಸ್ಕರ ಗಸಿ ಆಡ್ ಪಂದ್ ಸ್ಲೋ ಟೆಪ್ಪಾಡು. ಪುಳಿ ಮುಂಚಿ ರೆಡಿ ಆವೊಂದುಂಡು ತುಲೆ, ಫುಲ್ ಒಂದಾವೊಂದುಂಡು. ಯಾನ್ ಬಂದ್ ಮಲ್ಪೆ ಯಾವು ಮುಲ್ಪ ಚಾಲ ರೆಡಿ ಆಂಡ್. ಪುಳಿ ಮುಂಚಿ ಎಂಕ್ ಲಾಯ್ಕ್ ಆತಂಡು, ಬಟ್ ಎನ್ನ ಬಾಲೆ ತಿನ್ಪೆನೆ ಜಂಕ್ ಗೊತ್ತುಜಿ, ಎನ್ನ ಹಸ್ಬೆಂಡ್ ತಿನ್ಪೆರೆ ಜಂಗ್ ಗೊತ್ತುಜಿ. ದಾಯೆ ಪಂಡ ಒಂಚೂರು ಖಾರ ಆತಂಡು, ಯಾನ್ ಮುಂಚಿ ಚೂರು ಜಾಸ್ತಿ ಪಾಡ್ಯನ ಅಂತ. ಅಂಚ ಮಧ್ಯಾಹ್ನನೇ ಬಂತೇರಿ ಈ ಪುಳಿ ಮುಂಚಿ ಮಲ್ಪುನಡ ಖಾರ ಒಂಜಿ ಮಲ್ಪುಜಿ ಮಾರಾಯ್ದೇನೆ. ಆಂಡ ಎಂಕ್ ಖಾರ ಇಜ್ಜಂದೆ ಅವು ನಮ್ಮ ಕಂದಜಿ ದಿಕ್ಕೊಂಡು ಅಂಕ್ ಚೂರು ಮುಂಚಿ ಪಾಡ್ದು ಮಲ್ಪುನ ಅಂಚಿನ ಎಂಕ್ ಅವು ಗೊತ್ತುಜ್ಜಿ. ಅಂಚ ಅದು ನಮ್ಮ ಏತುಂಡು ಏತೈತ ಏತ್ ಕೋರಿಂಡು ಆತೆ ಐಕ್ ತಕ್ಕ ನಮ್ಮ ಒಂದು ದೇತೊನ್ನು ಮುಂಚಿಗೆ ತೊನ್ನು ಎಂಕ್ ಗೊತ್ತಾಯ್ಜಿ. ಬಟ್ ಖಾರ ಆಂಡ್ ಮಸ್ತ್. ಪಾಲೆ ತಿನ್ಪನ ಗೊತ್ತುಜ್ಜಿ. ಮುಲ್ಪ ಇಡ್ಲಿಲ ಇಡ್ಲಿಲ ಉಂಡು ರೆಡಿ ಆಂಡ್. ನನ ಚಾ ಬರ್ಪೆ. ಅಂಚ ತೂಕ ಇಂಚಿನ ಮಲ್ಪುನೊಂದು ಅಕ್ಲು ತಿಂದಿಜೆರ್ಡ ದಾಲ ಹೋಟೆಲ್ದ ಸಾರು ಮೀನಿ ಕನಲೆ ಪನ್ಪಿನಿ. ಬೊಕ ದಾದಲ ಯಾ ಮಲ್ಪುಲಕ ಇಜ್ಜಿ ಎಂಕ್. ಪಂಡ ಪೂರ ಸಾಮಾನು ಖಾಲಿ ಆಂಡ್, ಟೊಮೆಟೊ ಖಾಲಿ ಆಂಡ್, ಬೆಳ್ಳುಳ್ಳಿ ಖಾಲಿ ಆಂಡ್, ಪೂರ ಖಾಲಿ ಆಂಡ್. ನನ ಕಂತು ಮಲ್ಪುಲಕ ಇಜ್ಜಿ ಓಲ. ಅಂಚಾದ್ ಇನಿತ ಈ ವ್ಲಾಗ್ ಯಾನ್ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಪುಳಿ ಮುಂಚಿದ ಕಜಿಪು ಇಷ್ಟ ಆಂಡ ಖಂಡಿತ ಅಂಚನೆ ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್ ಆತಂಡ್. ಯಾನ್ಲ ಫಸ್ಟ್ ಟೈಮ್ ಟ್ರೈ ಮಲ್ತೀನಿ. ಪಂಡ ಎಂಕ್ ಅಮಸರಡಿ ಅಮಸರಡಿ ಯಾನ್ ವೀಡಿಯೋ ಮಲ್ಪರ್ಲೆ ಜನ ಅಮಸರಡ್ ಯಾನೊಂಜಿ ಒಟ್ರಾಸಿ ಸಾಮಾನ್ ಜೊತೆ ಪೋಯಿನಿ. ಆಂಡ ಒಟ್ರಾಸಿ ಜತ್ತಿನ ಸಾಮಾನು ಪರ್ಫೆಕ್ಟ್ ಆಪುಂಡು ಏಪಲ. ಅಂಚ ಲೈಕ್ ಆಂಡ್ ಪುಳಿ ಮುಂಚಿ. ಅಂಚ ನಿಕುಲ ಟ್ರೈ ಮಲ್ಪಲೆ ಪನೊಂದುಲ್ಲೆ ಯಾನ್. ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.